Davanagere Channabasappa and sons ಅದು ಬಟ್ಟೆಗಾಗಿ, ನಮ್ದು ಹೊಟ್ಟೆಗಾಗಿ,
<laughs> ಬಹಳ ಚಂದ ಹೇಳಿದ್ರಿ. ಅವ್ರದ್ದು ಬಟ್ಟೆಗಾಗಿ, ನಿಮ್ದು ಹೊಟ್ಟೆಗಾಗಿ.
ನಮ್ದು ಹೊಟ್ಟೆಗಾಗಿ.
ಈಗ PUC ಓದಿ ಮುಂದೆ ಓದ್ಬೇಕಂತ ಅನಿಸ್ಲಿಲ್ಲ, ಯಾಕೆ ಕೆಲಸ ಮಾಡ್ತಾ ಇದೀರಿ?
ಇಲ್ಲ ಸರ್, ಎಷ್ಟು ಓದಿದ್ರೆ ನಮಗೆ ನೌಕರಿ ಸಿಗಲ್ಲ ಅಷ್ಟಾಗೈತೆ ಸರ್.
ಹಾ
ನಾವೇನು 60,000 70,000 ನೌಕರಿ ಸಿಗಲ್ಲ ಸರ್ ನಮಗೆ.
ಹಾ
ನಮ್ಗೆ ಸಾಕು ಸರ್, ಇದ್ರಾಗ ನಾವು ತೃಪ್ತಿ ಪಡ್ತೇವ್ರಿ.
ಹಾ,
ನಾವು ಜನರ ಒಳಗೆ ಅದಾವಂತ ನಮ್ಗೆ ಅನಿಸ್ತದೆ ಸರ್. ನಮ್ಗೆ ಇಷ್ಟ ಸಾಕ್ರಿ, ಸಾಕ್ರಿ.
ಹಂಗ ಇಷ್ಟ ಸಾಕ. ಹಾ, ಎಷ್ಟ್ ದುಡಿತೀಯಪ್ಪ ತಿಂಗಳ?
ನಮ್ಗೆ ದೊಡ್ಡ ನೌಕರಿ ಬೇಡ ಸರ್.
ತಿಂಗಳ ಎಷ್ಟು ದುಡಿತಿ?
10,000 ಸರ್ ಸಾಕು ಸರ್ ನಮ್ಗೆ, ಆರಾಮದ ಸರ್.
10,000. ಆರಾಮಾಗಿದ್ದೀರಿ?
ಹೋಟೆಲ್ ಬಗ್ಗೆ ಒಂದೇ ಹೇಳ್ಬೇಕಂದ್ರೆ ಮೇಡಮ್, ನಮ್ಮ ಜೀವನ ಕಟ್ಟಿದಂತೆ ಹೋಟೆಲ್.
ಹ್ಮ್
ನಮ್ಮ ಜೀವನ ಪ್ರತಿಯೊಂದು ಹೋಟೆಲ್ ಜೀವನ ರೂಪಿಸಿದಂತ ಹೋಟೆಲ್ ಸರ್.
ಹ್ಮ್ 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 ಹ್ಮ್.
ನಾವು ಅಷ್ಟೇ ಅಲ್ಲ ಸರ್, ಒಂದು ಮಿನಿಮಮ್ ಒಂದು 20-25 ಮಂದಿ ಇದ್ದೀವಿ ಇದು ನಂಬ್ಕೊಂಡು.
ಹಾ, ಬರ್ರಿ ಬೀಗ್ರ, ಊಟ ಮಾಡೋಣ.
ಹೌದು.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಆದರದ ಸ್ವಾಗತ. ಯಾಲಕ್ಕಿ ನಗರ ಹಾವೇರಿಯಲ್ಲಿ ಇದ್ದೀನಿ ನಾನಿವತ್ತು. ಹಾವೇರಿಯಲ್ಲಿ ಒಂದು ಹೆಸರು ಕೇಳಿದ್ರೆ ನಿಮ್ಗೆ ಏನ್ ನೆನಪು ಬರ್ಬೋದು ಹೇಳಿ? Channabasappa and sons. Channabasappa and sons ಅಂದ್ರೆ ಎಲ್ಲೋ ಕೇಳಿದೀನಿ ಅಂತ ಅನ್ಕೋತೀರಿ. ಹೌದು, ದಾವಣಗೆರೆ ನೆನಪು ಬರ್ತಿರ್ಬೋದು ಮೋಸ್ಟ್ಲಿ, ಬಟ್ ಹಾಗಲ್ಲ. ಇಲ್ಲಿ ಚನ್ನಬಸಪ್ಪ ಅಂಡ್ ಸನ್ಸ್ ಅಂತ ಹೇಳಿ ಒಂದು ಹೋಟೆಲ್ ಇದೆ ಹಾವೇರಿಯಲ್ಲಿ. ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಹೋಟೆಲ್ ಅಲ್ಲಿ ನಿಂತಿದ್ದೀನಿ. ಚನ್ನಬಸಪ್ಪ ಅನ್ನೋರ್ ಮಗ ನಮ್ ಜೊತೆಗಿದ್ದಾರೆ. ಬನ್ನಿ, ಇದ್ರ ಹಿಸ್ಟ್ರಿ ಕೇಳೋಣಂತೆ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ಪ್ರಶಾಂತ್ ರೀ.
ಪ್ರಶಾಂತ್ ಅವರು. ಸರ್ ಹೇಳಿ, ಯಾವಾಗಿಂದ ಶುರುವಾಯ್ತು ಇದು ಹೋಟೆಲ್?
48 ವರ್ಷದಿಂದ ಅಪ್ಪರಿಂದ ಶುರು ಮಾಡಿದ್ದು.
ಅಪ್ಪರಿಂದ ಶುರುವಾಗಿದ್ದಿದು ಇದೇ ಜಾಗ?
ಹ್ಞೂ ರೀ, ಇದೇ ಜಾಗ ರೀ. ಆ ಕಡೆ ಬಾಜುಕಿತ್ತು ರೀ, ಆಮೇಲೆ ಹತ್ತಿದ್ಲಾಗ ಈ ಕಡೆ ಬಂದೆವು.
ಹಾ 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 ಹಾ. ಇದೇನ್ ಸ್ವಂತ ಮಾಡ್ಕೊಂಡ್ರಿ ಇದು ಹೋಟೆಲ್ ಅಥವಾ ಬಾಡಿಗೆನ ಐತಿದೆ?
ಇಲ್ಲ ಇಲ್ಲ, ದೇವಸ್ಥಾನ ಅದ, ಬಾಡಿಗೆ ದೇವಸ್ಥಾನದ್ದು ಕಮಿಟಿಯವ್ರದ್ದು
ದೇವಸ್ಥಾನದ? ಹಾ ಹಾ, ಕಮಿಟಿಯವ್ರದ್ದು. ಓಕೆ. ಈ ಸಾಲ ಅಂಗಡಿ ಎಲ್ಲ ದೇವಸ್ಥಾನದ ಅನ್ರಿ?
ದೇವಸ್ಥಾನ. ಹೌದೌದು, ಮಲ್ಲಾಲಿಂಗೇಶ್ವರ.
ಯಾವ ದೇವಸ್ಥಾನದ್ದು? ಮೈಲಾರ ಲಿಂಗೇಶ್ವರ ದೇವಸ್ಥಾನದ ಜಾಗದಲ್ಲಿ ಇದೀರಿ.
ಹಾಂ ಹಾಂ, ಜಾಗ. ಹಾಂ ಹಾಂ,
ಹೇಳಿ, ನಿಮ್ಮ ತಂದೆಯವ್ರದ್ದಿದ್ದಾಗ ಆಗಿತ್ತು ವೈಭವ, ಈಗ ಆಗಿದೆ?
ಅವ್ರು ಮಾಡಿಕೊಟ್ಟಿದ್ರಿ, ಅವ್ರದ ಇದೆಲ್ಲ, ಅವರ ಇದು ಮಾಡಿದ್ದ.
ಹಾ, ಹೌದ್ರಾ? ಹಾ, ಏನೇನ್ ಮಾಡ್ತಿದ್ರಿ ಮೊದ್ಲಿಂದ ರೀ?
ನಾವು ಇಡ್ಲಿ, ವಡ, ಮಿರ್ಚಿ ಬಜ್ಜಿ ರೀ, ಖಾಲಿ ದೋಸೆ, ಮಸಾಲೆ ದೋಸೆ, ಮಂಡಕ್ಕಿ, ನರಗಿಸ್ ಮಂಡಕ್ಕಿ ಫೇಮಸ್.
ಹಾ ಹಾ, ನರ್ಗಿಸ್ ಮಂಡಕ್ಕಿ ಫೇಮಸ್ ಇಲ್ಲಿ.
ಹೌದೌದು. ಹ್ಞೂ
ಓಕೆ. ಹಾ, ಏನ್ ಇಳಿದು ಕೇಳ್ತಿದ್ದೆ, ಯಾವ್ದಪ್ಪ ಫೇಮಸ್ ಇಲ್ಲ, ಚನ್ನಬಸಪ್ಪ ಅಂಡ್ ಸನ್ಸ್ ಅಂತ ಅಂದ್ರು.
ಹಾಂ ಹಾಂ,
ಚನ್ನಬಸಪ್ಪ ಅಂಡ್ ಸನ್ಸ್ ಅಂತಂದ್ರೆ ದಾವಣಗೆರೆ ಟೆಕ್ಸ್ಟೈಲ್ ಅಂತ ನೆನಪಾಗುತ್ತೆ ನಮ್ಗೆ.
ಹೌದೌದು.
ಬಟ್ ಇದೇನಪ್ಪ ಹೆಸರು ಅನ್ಕೊಂಡೆ, ಹಂಗಾಗಿ ನಿಮ್ಮ ತಂದೆಯವರ ಹೆಸರೇ ಅಂಡ್ ಸನ್ಸ್ ಅಂತ ಇಟ್ಟಿದ್ದೀರಿ.
ಹಾಂ, ಹೌದೌದು. ದಾವಣಗೆರೆ ಚನ್ನಬಸಪ್ಪ & ಸನ್ಸ್ ಅದು ಬಟ್ಟೆಗಾಗಿ, ನಮ್ದು ಹೊಟ್ಟೆಗಾಗಿ,
<laughs> ಬಹಳ ಚಂದ ಹೇಳಿದ್ರಿ. ಅವ್ರದ್ದು ಬಟ್ಟೆಗಾಗಿ, ನಿಮ್ದು ಹೊಟ್ಟೆಗಾಗಿ.
ನಮ್ದು ಹೊಟ್ಟೆಗಾಗಿ.
ಎಷ್ಟು ಜನ ಮಕ್ಕಳು? ನಿಮ್ಮ ತಂದೆಯವ್ರ ಕಾಲ ಹೇಗಿತ್ತು, ಅವ್ರು ಹೇಗೆ?
ಮೂರು ಮಂದಿ. ಅವ್ರದ್ದು ಭಾಳ ಇದು ಇದ್ರಿ.
ಹಾ
ಅವ್ರ ಹೆಸರ ಮ್ಯಾಗ ಇದು ನಡೆಯದ. ಮೊದ್ಲೆಲ್ಲ ಹೆಸರು ಇದ್ದಿದ್ದಿಲ್ರಿ, ಈಗ ಇತ್ತಿತ್ಲಾಗ 8-10 ವರ್ಷದಿಂದ ಕುಂದ್ರಸ್ಯಾರ ಅವ್ರು.
ಹಾ ಹಾ ಹಾ
ಅವ್ರ ಹೆಸರದ ಮೇನ್, ಅವ್ರ ಹೆಸರ ಮ್ಯಾಗ ಹೋಗ್ಯಾರ.
ಹಂಗ.
ಹಾಂ, ಅವ್ರು ಕುಂದ್ರಿಸಿದ್ದಾರೆ, ಅವ್ರದ ಮೇನ್.
ಹಾ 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 ಅವ್ರದ್ದು ನೀವು ಮುಂದುವರ್ಸ್ಕೊಂಡು ಹೊಂಟ್ರಿ.
ಹಾಂ, ಒಂದು ವರ್ಷ ಮೂರು ಮಂದಿ ನಾವು.
ಹಾ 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 ಒಟ್ಟು ಮೂರ್ ಜನ ಮಕ್ಕಳು ನೀವು ಎಲ್ಲರೂ ಈ ಹೋಟೆಲ್ ನಡೆಸ್ತೀರಿ?
ಹಿರಿಯರು ಅಜ್ಜಪ್ಪಣ್ಣ ಅಂತ ಒಬ್ರು ಅದಾರ ರೀ, ತಮ್ಮ ಅಶೋಕ ಅಂತ ಹೇಳೋದು. ಮೂರು ಜನ. ಹೋಟೆಲ್ ಇಲ್ಲೇ ರೀ, ಇಲ್ಲೇ ಅಣ್ಣ ತಮ್ಮ.
ಮೂರು ಜನನು ಅಣ್ಣ ತಮ್ಮ.
ಹಾಂ,
ಓಕೆ. ಹಾ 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 ಬೆಳಿಗ್ಗೆ ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್ ಇದು?
ಬೆಳಿಗ್ಗೆ 7 ಗಂಟೆ ರೀ, 7 ಗಂಟೆ, 10 ಗಂಟೆ 10:30 ಮಟ್ಟ.
7 ಗಂಟೆಯಿಂದ ನಿರಂತರವಾಗಿ ಎಷ್ಟು ಗಂಟೆ? 10 ಗಂಟೆವರೆಗೆ ಇರ್ತೇನ್ರಿ. ಹಾ ಹಾ ಮುಂಜಾನಿದ್ದ ಮಧ್ಯಾಹ್ನ 10 ಗಂಟೆವರೆಗೆ ಇದೇ ಫುಡ್.
ಹಾಂ, ಇದು ಫುಡ್.
ಮತ್ತೆ ಬೇರೆ ಏನಾರು ಊಟ ಗೀಟ ಮಾಡ್ತೀರಿ?
ಊಟ ಏನೋ ಇದೆ ರೀ.
ಊಟ ಏನ್ ಮಾಡ್ತೀರಿ?
ಊಟ ಲಾಕ್ಡೌನಿಂದ ಸ್ಟಾರ್ಟ್ ಮಾಡಿದ್ದೆ ರೀ, ಬೇಡಿಕೆಯಿಂದ.
ಹಾ, ಏನೇನ್ ಮಾಡ್ತೀರಿ ಊಟ?
ಊಟ ರೈಸ್, ಸಾಂಬಾರು, ಅನ್ನ, ರೊಟ್ಟಿ, ಚಪಾತಿ ಊಟ.
ಹಾ, ಹೌದನ್ರಿ?
ಹಾಂ, ಹೌದು ಹೌದು.
ಓ, ಊಟನ ನಡೀತೈತೆ ಹಂಗಾರೆ.
ಹಾಂ, ಲಾಕ್ಡೌನಿಂದ ಚಾಲೂ ಮಾಡಿದ್ರಿ. ಲಾಕ್ಡೌನ್ಯಾಗ ಬೇಡಿಕೆ ಜಾಸ್ತಿ ಆಯ್ತು ರೀ, ಆದರೆ ಆಸ್ಪತ್ರೆಯಿಂದ ಹಿಂಗಾಗಿ ಅದನ್ನ ಸ್ಟಾರ್ಟ್ ಮಾಡಿದ್ವಿ.
ಹಾ ಹಾ ಓಕೆ, ಅದನ್ನು ಸ್ಟಾರ್ಟ್ ಮಾಡ್ರಿ.
ಹ್ಞೂ
ಓಕೆ. ಅವಾಗ ಎಷ್ಟಿತ್ತು ನಿಮ್ಮ ಅಪ್ಪರ ಕಾಲಕ್ಕೆಲ್ಲ ರೇಟ್ ಇಲ್ಲೆಲ್ಲ?
ಇತ್ತು ರೀ ಆವಾಗಿನ ಮೂಮೆಂಟಿಗೆ ಆವಾಗಿನ ತಕ್ಕಂಗೆ ಇತ್ತು ರೀ, ಇವಾಗಿನ ಏನು ಜನ್ರೇಷನ್ ತಕ್ಕಂಗೆ ಅದಾವ ರೀ.
ಹಾ ಹಾ ಹೇಳ್ರಿ.
ಸರ. ಇದು ಹಾವೇರಾಗ ಮೋಸ್ಟ್ ಪವರ್ಫುಲ್ ಸರ ಹೋಟೆಲ್.
ಹಾ
ಹಾವೇರಿ ಸುತ್ತಮುತ್ತ ಇರೋ ಜನ ಸರ ಸಂಜೆ ಒಮ್ಮೆ ಬಂದ್ರೆ ಇಲ್ಲೇ ಬಜಿ, ಮಿರ್ಚಿ, ಮಂಡಕ್ಕಿ ಸಿಗುತ್ತೆ ಸರ್.
ಹಾ ಹಾ
ಚುರುಮುರಿ ಮಂಡಕ್ಕಿ ಸರ ಭಾರಿ ಟೇಸ್ಟ್ ಸರ್ ಇಲ್ಲಿ.
ಹಾ
ಇವ ನಮ್ಮ ಅರುಣ್ ಸರ, ಸಿದ್ದಣ್ಣ ರೀ.
ಹಾ
ನಮ್ಮ ಅರುಣ ಲೆಕ್ಕದ ಸ್ಪೀಡ್ ಸರ, ಲೆಕ್ಕದಾಗ ಹೈ ಸ್ಪೀಡ್ ಸರ.
ಲೆಕ್ಕದಾಗ.
ನೀವು ಹೆಂಗ್ ಹೇಳ್ತೀರಿ ಅದಕ್ಕಿಂತ 2 ಪಟ್ಟು ಲೆಕ್ಕ ಮಾಡ್ತಾನೆ ಸರ್.
ಹೌದಾ?
ಒಳಗ ಅಶೋಕ್ ಅಣ್ಣ ಅಂತದಾರ್ರಿ, ಪ್ರವೀಣ್ ಅಣ್ಣ ಅದಾರ ಸರ್.
ಹಾ
ಅಷ್ಟ್ರು ನಡೆಸ್ತಾರ ಹೋಟೆಲ್ ರೀ.
ಹಾ
ನಮ್ಮ ಹಾವೇರಾಗ ಬೆಸ್ಟ್ ಹೋಟೆಲ್ ಸರ್ ಇದು.
ಹೌದಾ?
ಇಷ್ಟು ಹೇಳಕ್ ಇಷ್ಟಪಡ್ತಾರೆ.
ಹಾ ಹಾ ಹಾ
ಇವ್ರು ಸಿದ್ದಣ್ಣ ಸರ್, ಇವ್ರು ಸರ್ವಿಂಗ್ ಭಾರಿ ಚಲೋ ಮಾಡ್ತಾರ ಸರ್.
ಹಾ
ಇವ್ರು ಮಂಜಣ್ಣ ಅಂತಂದ್ರಿ, ಮಾಂತೇಶ್ ಅಣ್ಣ ರೀ, ಇವ್ರ ಕ್ಲೀನಿಂಗ್ ಭಾರಿ ಸರ್.
ಹಾ ಹಾ ಕ್ಲೀನಿಂಗ್ ಭಾರಿ ಅವ್ರ.
ಹಾ, ಭಾರಿ ಸ್ಪೀಡ್ ಸರ್ ಕ್ಲೀನಿಂಗ್.
ಹಾ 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 ಹಾ
ಅವ ನಮ್ಮ ಮಜಾ ಏನ್ರಿ, ಅವನ ಹಾಕ್ ಸರ್ ಅಣ್ಣನ. ಅವ್ರ ಭಾರಿ ಸರ್ವ್ ಮಾಡ್ತಾರ ಸರ.
ಹಾ ಎಲ್ಲಾರ್ದು ಹೇಳಿದಿ, ನಿಮ್ದೇ ಪರಿಚಯ ಮಾಡ್ಲಿಲ್ಲಲ್ಲ ಮರ.
ಹಂಗ ಇಲ್ಲೆಲ್ಲ ನೋಡ್ಕೊಂತಾರ ಸರ್ ನೀಟ್ ಸರ. ನಾವ್ ಇಲ್ಲೇ ಸರ, ಇಲ್ಲೇ ಕೆಲಸ ಮಾಡ್ತಾವ್ರಿ ಬಾಜು ಸರ, ಇಲ್ಲೇ ಸೊಸೈಟಿ ಸರ.
ನಿಮ್ಮ ಹೆಸರೇನು? ಏನದು? ಸೊಸೈಟಿ.
ಹಾ ಸರ.
ನಿಮ್ಮ ಹೆಸರೇನ?
ಶಶಾಂಕ್ ಸರ.
ಏನ್ ಓದಿರಿ ನೀವು?
ನಾ ಸೆಕೆಂಡ್ PUC ಓದೀನಿ ಸರ.
ಸೆಕೆಂಡ್ PUC ಓದಿ ಇದನ್ನ ಕೆಲಸ ಮಾಡ್ತಾ ಇದ್ರಿ.
ಅಲ್ಲಿ ಸೊಸೈಟಿ ಇರ್ತಾನ ಸರ. ಇಲ್ಲೇ ಸಂಜೆ ಮುಂದೆ ಇಲ್ಲೇ ಚಾ ಕುಡಿತೀವಿ ಸರ.
ಹಾ
ಬೆಳಗ್ಗೆ ಇಲ್ಲೇ ಚಾ ಕುಡಿತೀವ್ರಿ, ಮಧ್ಯಾಹ್ನ ಇಲ್ಲೇ ಬರ್ತೇವೆ ಸರ್. ಏನಾರ ತಿನ್ನಂಗಿದ್ರೆ ಎಲ್ಲ ಇಲ್ಲೇ ಸರ್.
ಹಾ ಒಟ್ನಲ್ಲಿ ಈ ಹೋಟೆಲ್ ಫಿಕ್ಸ್ ನಿಮ್ದು.
ನಮ್ದು ಈ ಹೋಟೆಲ್ ಫಿಕ್ಸ್ ಸರ್, ಎಲ್ಲಿ ಬೇರೆ ಕಡೆ ಹೋಗಲ್ಲ ಸರ್.
ಹಾ ಹೇಳ್ರಿ. ಹೌದಾ? ಈಗ PUC ಓದಿ ಮುಂದೆ ಓದ್ಬೇಕಂತ ಅನಿಸ್ಲಿಲ್ಲ, ಯಾಕೆ ಕೆಲಸ ಮಾಡ್ತಾ ಇದ್ರಿ?
ಇಲ್ಲ ಸರ್, ಎಷ್ಟು ಓದಿದ್ರೆ ನಮಗೆ ನೌಕರಿ ಸಿಗಲ್ಲ ಅಷ್ಟಾಗೈತೆ ಸರ್.
ಹಾ
ನಾವೇನು 60,000 70,000 ನೌಕರಿ ಸಿಗಲ್ಲ ಸರ್ ನಮಗೆ.
ಹಾ
ನಮ್ಗೆ ಸಾಕು ಸರ್, ಇದ್ರಾಗ ನಾವು ತೃಪ್ತಿ ಪಡ್ತೇವ್ರಿ.
ಹಾ
ನಾವು ಜನರ ಒಳಗೆ ಅದಾವಂತ ನಮ್ಗೆ ಅನಿಸ್ತದೆ ಸರ್. ನಮ್ಗೆ ಇಷ್ಟ ಸಾಕ್ರಿ, ಸಾಕ್ರಿ.
ಹಂಗ ಇಷ್ಟ ಸಾಕ. ಹಾ, ಎಷ್ಟು ದುಡಿತೀಯಪ್ಪ ತಿಂಗಳ?
ನಮಗೆ ದೊಡ್ಡ ನೌಕರಿ ಬೇಡ ಸರ್.
ತಿಂಗಳ ಎಷ್ಟು ದುಡಿತಿ?
10,000 ಸರ್ ಸಾಕು ಸರ್ ನಮ್ಗೆ, ಆರಾಮದ ಸರ್.
10,000. ಆರಾಮಾಗಿದ್ದೀರಿ? ಓಕೆ.
ಎಲ್ಲ ಇಷ್ಟು ಜನರು ನಮ್ ಬೆಂಬಲ ಐತೆ ಸರ್ ಹಾವೇರಾಗ.
ಹಾ ಹಾ
ನಮ್ಗೆ ಅಣ್ಣಾರ ಸರ್ ಅಷ್ಟ್ರ ಇವ್ರೆ, ಇವ್ರು ಅದಾರಂತ ನಮ್ ನಂಬಿಕೆ ಸರ್.
ಹಾ
ಇವ್ರ ಮ್ಯಾಲ ನಾವು ನಡ್ಕೊಂತ ಹೊಂಟೇವ್ ಸರ್ ಹಾವೇರಾಗ.
ಒಟ್ನಲ್ಲಿ ನೀನ್ ಎಲ್ಲಿ ಹೋದ್ರೂ ಬದುಕ್ತಿತ್ತಮ್ಮ, ಆ guarantee ಐತಿ ನನಗೆ.
Okay sir, thanks sir, thanks sir.
ಇಷ್ಟಿದ್ರೆ ಸಾಕು ಮನುಷ್ಯಾಗ, ದೊಡ್ಡ ಆಸ್ತಿ ಐತಿ ನಿನ್ನ ಹತ್ರ.
Okay sir, thanks sir. Okay sir, thanks.
Super, thank you.
ನಮಸ್ಕಾರ ಹಳೆಯಾರು, ಬಿಸಿ ಇದ್ರಿ?
ಇದೆ ಸರ್, ಗಿರಾಕಿ ಇದೆ ಅಲ್ರಿ?
ಹಾ ಹಾ, ಏನ್ರಿ ನಿಮ್ಮ ಹೆಸರು?
ಹ್ಞೂ ಅರುಣ್ ಸರ್.
ಅರುಣ್ ಸರ್.
ಹೌದು ಸರ್, ಅರುಣ್ ಸರ್.
ಹಾ, ಹೇಳ್ರಿ ಹೇಳ್ರಿ, ನೀವು ಎಷ್ಟು ವರ್ಷದಿಂದ ಈ ಹೋಟೆಲ್ ಫೀಲ್ಡ್?
ಹಾಂ, ಬರ್ದೇ ನೋಡಿ ಹೇಳಿ ಸರ್. ಸರ್ ಇದು ನಾವು 15 ವರ್ಷ ಆಯ್ತು ನೋಡಿ ಸರ್.
15 ವರ್ಷ ಆತ.
15 ವರ್ಷ ಆಯ್ತು ಸರ್.
ಹಾ, ಏನ್ ಹೇಳ್ತೀರಿ ನಿಮ್ಮ ಅವ್ರ ಬಗ್ಗೆ, ನಿಮ್ಮ ಅಜ್ಜರ ಬಗ್ಗೆ?
ಒಳ್ಳೆ ಅಭಿಪ್ರಾಯ ಸರ್ ನಮ್ಮ ಕಡೆ.
ಹಾ
ಯಾಕಂದ್ರೆ ಪ್ರತಿಯೊಂದು ನಮ್ಮ ಇಲ್ಲಿ ತನಕ ಆದ್ರೂ ನಮ್ಮ ಅವ್ರ ನೋಡಿದೆ ಸರ್.
ಹಾ, ಎಲ್ಲ.
ನಮ್ಮ ಅವರಿಂದ ನಾನು. ಹೌದು, ಎಲ್ಲ ರೀ, ಎಲ್ಲ ನಮ್ಮ ಅವರಿಂದ ರೀ.
ಹಾ, ಅವ್ರ ಹೆಸರು ಕುಂದ್ರಿಸಿ ಹೋಗಿದ್ದ ನಿಮ್ಗೆ ಅನುಕೂಲ ಆಗೈತೆ.
ಹೌದು ಸರ್, ಹೌದು ಸರ್.
ಹಾ
ನಾವು ಸಿನಿಮಾ ಸುಮಾರು ನಮ್ಮ ಫುಲ್ ಫ್ಯಾಮಿಲಿ ನಾವು ನೆನೆಸ್ಬೇಕು ನಮ್ಮ ಅವ್ರನ್ನೇ.
ಹಾ, ಇಡೀ ಮನೆಯವರ ಹೋಟೆಲ್ ಇಲ್ಲಿ ನಿಂತು ಬಿಟ್ರಿ.
ಹಾಗೆ. ಹೌದು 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 ಸರ್,
ಮುಂಜಾಲಿದ್ದ ಸಂಜೆ ಮಟ್ಟ ಹಿಂಗಾರ ಇರ್ತನ್ರಿ ಇದು.
ಹಾಗೆ ಸರ್. ಸರ್ ಹೌದು ಸರ್.
ಹಾ, ಏಕ? ಹಾ, ಏನ್ರಿ ಒಟ್ಟು ಕುಟುಂಬ ನಿಮ್ದು ಈಗಲೂ?
ಈಗ ಒಟ್ಟು ಕುಟುಂಬ ಸರ್.
ಹಾ,
ಸುಮಾರು ಒಂದು 20-25 ಮಂದಿ, 25 ಮಂದಿ ಆಗ್ತೇವೆ, ಒಂದೇ ಮನೇಲಿ ಇರ್ತೇವೆ ರೀ.
ಒಂದ ಮನ್ಯಾಗ ಈಗ್ಲೂ?
ಹೌದು ಸರ್.
ಏ ಕೊಡ್ರಪ್ಪ ಕೈ. ಈ ಮಾತು ಕೇಳಿ ಬಹಳ ಖುಷಿ ಆಯ್ತು ನಮ್ಗ.
Thanks sir, thanks sir.
ತುಂಬ ಕುಟುಂಬ ಇವತ್ತು ನೋಡೋದ ಕಷ್ಟ ಆಗೈತಿ.
ಹೌದು ಸರ್.
ಹೆಂಗ್ ಹೊಂದಾಣಿಕೆಯಿಂದ ಇರ್ತೀರಿ ಅದನ್ನ ಹೇಳ್ಬಿಡ್ರಿಲ್ಲ ನಮ್ಮ ಮಂದಿಗೆ ಒಂಚೂರು.
ಸರ್ ಒಂದೇ
25 ಮಂದಿ ಅಂದ್ರೆ ಬೇರೆ ಬೇರೆ ಮನ್ಸು.
ಇಲ್ಲ, ಹಂಗೇನಿಲ್ಲ ಸರ್, ಹಂಗೇನಿಲ್ಲ.
ಹಾ ಹಾ ಹಾ
ಫುಲ್ ಎಲ್ಲ ಫ್ರೆಂಡ್ಲಿ ಆಗಿದೆ ಸರ್.
ಹಾ, ಅಂದ್ರೆ ಎಲ್ಲಾರು ಬೇರೆ ಬೇರೆ ಕೆಲಸ ಮಾಡ್ತಾರೆ ಇವು ಎಲ್ಲ ಹೋಟೆಲ್ದಾಗ.
ಪ್ರೀತಿ ಸರ್. ಹೌದು ಸರ್, ಇಲ್ಲ ಎಲ್ಲ ಇದ್ರಿ ಸರ್, ಹೋಟೆಲ್ ಎಲ್ಲ ಹೋಟೆಲ್ ಇದ್ದೀವಿ.
ಹೌದಾ?
ಹೌದು ಸರ್,
ಓಕೆ. ಹಾ, ಅಡಿಗೆ ಮಾಡೋರು, ಸಪ್ಲೈ ಮಾಡೋದು ಎಲ್ಲಾರು ನೀವು ಮನೆಯರ?
ಹೌದು ಸರ್, ಎಲ್ಲ ಹೌದು ಸರ್, ಹೌದು ಸರ್, ಹೌದು ಸರ್.
ಏ ಭಾರಿ ಆತಲ್ರಿ ಇದು.
ಹ್ಞೂ ಸರ್.
ಹಾ ಸರಿ.
ಸುಮಾರು ಒಂದು ಐದು ಮಂಟನ್ ಇದೆ ಸರ್. ನಮ್ದು ಐದು ಮಂಟನ್ದ ಇಲ್ಲಿ ವರ್ಕ್ ಮಾಡ್ತೇವೆ ರೀ. 5 ಮಂಟನ್ ಬರುತ್ತೆ ಹೋಟೆಲ್.
5 ಮಂದಿ ಇದ್ದರು ಸೇರಿ ಒಟ್ಟೆಲ್ಲರೂ ಅಣ್ತಮ್ಗಳ ಸೇರಿ ಇದು ಹೋಟೆಲ್ ನಡೆಸ್ತೀರಿ.
ಹೌದು ಸರ್, ಹೌದು ಸರ್. ಹ್ಞೂ ರೀ.
ಹಾ ಹಾ, ಏನ್ ಕೃಷಿ ಇದು ಜಮೀನ್ ಗಿಮೀನ್ ಐತೆ ನಿಮ್ದು?
ಇಲ್ಲ ಸರ್, ಇಲ್ಲ ಸರ್, ಹೋಟೆಲ್ ಮೇಲೆ ಇದೆ.
ಏನಿಲ್ರಿ ಹೋಟೆಲ್ ಮೇಲೆ ಎಲ್ಲ? ಏ ಅದ್ಭುತಪ್ಪ. ಹಾ, ಓಕೆ.
ನಾನೇ 15 ವರ್ಷ ಸರ್. ಇದು ಒಂದು 45 ವರ್ಷದ ಇತಿಹಾಸ ಐತೆ ರೀ.
ಇದಕ್ಕ?
ಹೌದು ಸರ್,
ಹಾ, ಇದ್ರಾಗ ಮದ್ವಿ ಮಾಡಿರಿ, ಮುಂಜಿ ಮಾಡಿರಿ, ಒಳ್ಳೇದಾಗೈತಿ ಎಲ್ಲವೂ ಇದ್ರಲ್ಲೇ ಈ ಹೋಟೆಲ್ ಮೇಲೆ ನಡೆಸಿರಿ.
ಹೌದು ಸರ್, ಹೌದು ಸರ್, ಎಲ್ಲ ಇದರಲ್ಲೇ. ಹೌದು, ಹೋಟೆಲ್ ಮೇಲೆ ಇದೆ.
ಏನ್ ಹೇಳ್ತೀರಿ ಈ ಹೋಟೆಲ್ ಬಗ್ಗೆ ಹಾಗಾರ?
ಹೋಟೆಲ್ ಬಗ್ಗೆ ಒಂದೇ ಹೇಳ್ಬೇಕಂದ್ರೆ ಮೇಡಮ್, ನಮ್ಮ ಜೀವನ ಕಟ್ಟಿದಂತೆ ಹೋಟೆಲ್.
ಹ್ಮ್
ನಮ್ಮ ಜೀವನ ಪ್ರತಿಯೊಂದು ಹೋಟೆಲ್ ಜೀವನ ರೂಪಿಸಿದಂತೆ ಹೋಟೆಲ್ ಸರ್.
ಹ್ಮ್ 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 ಹ್ಮ್
ನಾವು ಅಷ್ಟೇ ಅಲ್ಲ ಸರ್, ಒಂದು ಮಿನಿಮಮ್ ಒಂದು 20-25 ಮಂದಿ ಇದ್ದೀವಿ ಇದು ನಂಬ್ಕೊಂಡು.
ಹಾ,
ಹೌದು ರೀ.
ಈಗ ಏನ್ ಪುಡಿ ಇದಿರಿ ಇದು?
ಯಾವ್ದು?
ಏನ ಪುಡಿ ಉದುರಿಸಿದ್ರಲ್ಲ?
ಇದು ಕಡ್ಲಿ ಚಟ್ನಿ ರೀ. ಕಡ್ಲಿ, ಹಾಂ ರೀ, ಕಡ್ಲಿ ಚಟ್ನಿ ಮನೆ ಮಾಡ್ತಲ್ರಿ, ಬೆಳ್ಳುಳ್ಳಿ ಗಿಳ್ಳುಳ್ಳಿ ಎಲ್ಲ ಹುರಿದು ಆ ಥರ ಮಾಡಿ ರೆಡಿ ಮಾಡಿರಿ.
ಕಡ್ಲಿ ಪುಡಿ. ಹಾ ಹಾ ಹಾ, ಹೌದಾ?
ಹಾಂ ರೀ.
ಈ ಬೆಂಗಳೂರಾಗ ಬೇರೆ ಹಾಕ್ತಾರಪ್ಪ ಅದು ಪುಡಿ.
ಬೆಳ್ಳುಳ್ಳಿ ಅಲ್ಲಿ ಬೆಂಗಳೂರಲ್ಲಿ ಬೇರೆ, ಅದು ಒಂಥರ ಪೇಸ್ಟ್ ಥರ ರುಬ್ಬಿರ್ತಾರೆ, ಇಲ್ಲಿ ಪೌಡ್ರ್ ಥರ ಮಾಡ್ತಾರೆ.
ಹಾ, ಯಾವ್ದು ಚಲೋ ಅಂತೀರಿ ನೀವು?
ಇದೇ ಬೆಸ್ಟ್ ರೀ. ಅಲ್ಲಿ ಅದು ಪೇಸ್ಟ್ ಆದ್ರೆ ಜಲ್ದಿ ಹಾಳಾಗಿ ಹೋಗುತ್ತೆ, ಚೆನ್ನಾಗಿರಲ್ಲ.
ಹಾ ಹಾ
ಎರಡು ಒಂದಿನ ಮಾತ್ರ ಯೂಸ್ ಮಾಡ್ಬೋದು, ಮಾರನೇ ದಿನಕ್ಕೆ ಒಂಥರ ಸ್ಮೆಲ್ ಬರುತ್ತೆ.
ಹಾ ಹಾ ಹಾ, ಓ, ಎಷ್ಟು ದಿವಸ ಬೇಕಾದ್ರೆ ಇಟ್ಟು ಇದನ್ನ ಮಾಡ್ಬೋದು, ಟೇಸ್ಟು ಇರುತ್ತೆ ಇದು.
ಇದಾದ್ರೆ ಹಾಳಾಗಲ್ಲ. ಹಾಂ ಹಾಂ, ಟೇಸ್ಟ್ ಇರುತ್ತೆ.
ಹಾ ಹಾ, ಏ ಭಾರಿ ಆತಲ್ಲ ಇದು. ಹಾಕಿರೋದು ಮಸಾಲೆ ದೋಸೆ ಏನ್ರಿ?
ಹಾಂ ರೀ.
ಹಾ, ಓಕೆ.
ಎಷ್ಟು ಇದು ದೋಸೆ? 48. ಹಾ ಸರ್, ನಿಮ್ಮ ಹೆಸರು?
ನಾಗರಾಜ್ ಅಂತ ಹೇಳಿ.
ನಾಗರಾಜ್ ಅವರು. ನೀವು ಎಷ್ಟು ವರ್ಷದಿಂದ ಅದಿರಿ?
ನಾವೊಂದು 6-7 ತಿಂಗಳು ಆಯ್ತು ರೀ ಈಗ.
6-7 ತಿಂಗಳಾತ.
ಹೌದು.
ಹಾ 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 ಹಾ. ಮೊದ್ಲು ಏನ್ ಮಾಡ್ತಿದ್ರಿ?
ಮತ್ತು ಬೆಂಗಳೂರಾಗ ಇದ್ವಿ.
ಬೆಂಗಳೂರಾಗ ಇದ್ರಿ? ಬೆಂಗಳೂರಿಗಿಂದ ಹಾವೇರಿಗೆ ಬಂದ್ರಿ ಯಾಕ್ರಿ?
ಹಾಂ, ನಾವು ಇಲ್ಲೇ ಲೋಕಲ್ ರೀ, ಹಾವೇರಿ ಅದ ನಾವು.
ಓ, ಇಲ್ಲಿ ಯಾರ ಬೆಂಗಳೂರಿಗೆ ಹೋಗಿದ್ರಿ? ಮತ್ ಬೆಂಗಳೂರಿಗೆ ಹೋಗಿ ಏನೇನ್ ಮಾಡಿದ್ರಿ ಹಂಗಾರ?
ಬೆಂಗಳೂರಾಗ KR Puram ನಳಪಾಕದಾಗ ಇದ್ವಿ ರೀ ನಾವು.
ಹಾ, ನಳಪಾಕ ಹೆಂಗಿತ್ರಿ ಮತ್ ಬೆಂಗಳೂರು ಎಕ್ಸ್ಪೀರಿಯನ್ಸ್?
ನಳಪಾಕ ಹೋಟ್ಲ್ ಇತ್ತಲ್ಲ ರೀ. ಬೆಂಗಳೂರು ಎಕ್ಸ್ಪೀರಿಯನ್ಸ್ ಏನ್ರಿ, ಮದುವೆ ಆಯ್ತು, ಊರ ಕಡೆ ಬಂದ್ವಿ ಮತ್ತೆ.
ಓ ಹಂಗ ಮದುವೆ ಆಗೋ ಮಟ್ಟ ಅಲ್ಲೇ ದುಡಿದ್ರಿ.
ಹಾಂ,
ಹಾ, ರೊಕ್ಕ ಮಾಡ್ಕೊಂಡು ಬೆಂಗಳೂರು ಹಾವೇರಿಗೆ ಬಂದ್ರೇನೆ?
ಅಷ್ಟೇ ರೀ.
ಹಾ, ಓಕೆ. ಏನ್ ಮಾಡ್ತಿದ್ರಿ ಅಲ್ಲೇ ಹೋಟೆಲ್ನಾಗ?
ಅಲ್ಲಿ ಇಡ್ಲಿ, ದೋಸೆ, ಪೂರಿ ಮಾಡ್ತೀನಿ.
ಓ, ಅಲ್ಲಿ ಅದನ್ನ ಮಾಡ್ತಿದ್ರಿ, ಇಲ್ಲಿ ಇದನ್ನ ಮಾಡ್ರಿ.
ಹಾಂ ರೀ.
ಮಸ್ತ್ ಆತಲ್ಲ. ಹ್ಮ್. ಈಗ ದೋಸೆನ ನೀವು ಇಲ್ಲೇ ಮಾಡ್ತೀರನೆ?
ಹಾಂ ರೀ, ಇಲ್ಲೇ ಮಾಡ್ತೀನಿ.
ಹೊರದೇಶಕ್ಕೆಲ್ಲ ಹೋಗ್ತೈತ್ರಿ ನಮ್ಗೆ.
ನರ್ಗೀಸ?
ಹಾಂ, ಕಟ್ಕೊಂಡ್ ಹೋಗ್ತಾರೆ. ಈ ಕಡೆ ಇಲ್ಲಿದ್ದಾರ ಅಲ್ಲಿ ದುಡ್ಯಾಕ ಹೋಗಿರ್ತಾರಲ್ರಿ, ಅದ ಹೋಗ್ತಾರೆ ನರ್ಗಿಸ್ ನಮ್ದು.
ಹಾ, ಹಂಗ ಯಾವ ದೇಶಕ್ಕೆ ಹೋಗೈತೆ ಹಂಗಾರ ಇದು?
ಹೋಗೈತ್ರಿ ಭಾಳ. ಇವು ಕಲಿಯಾಕ ಹೋದ್ರ ಇದ್ದಾರ, ಅಲ್ಲಿ ದುಡ್ಯಾಕ ಇದ್ದಾರ ಒಯ್ದಾರೆ.
ಹಾ
ಆದ್ರೆ ಇಂಥ ದೇಶ ನಮ್ಗೆ ಗೊತ್ತಿಲ್ಲ, ಒಟ್ಟು ಹೇಳಿ ಹೋಗ್ತಾರೆ.
ಹಾ, ಒಟ್ನಲ್ಲಿ ವಿದೇಶಕ್ಕೆ ಹೋಗುತ್ತಿದ್ ಇಲ್ಲಿಂದ.
ಹೋಯ್ತು ಹೋಗತ್ರಿ ಹೋಗತ್ರಿ.
ಓ ಬಾರಿ. ಇದು ಏನೇನ ಹಾಕಿ ಮಾಡ್ರಿ ಹಂಗಾರ ಅದಕ್ಕ?
ನರ್ಗಿಸ್ ಮಂಡಕ್ಕಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಚಿಪ್ಸು, ಶೇಂಗಾ, ಕರಿಬೇವು, ಅದು ಒಗ್ಗರಣೆ.
ಹಾ, ಹೌದಾ?
ಹ್ಞೂ,
ಹಾ, ಭಾರಿ ಐತಲ್ಲಪ್ಪ ಇದು. ಹಾ ಹಾ, ಓಕೆ. ಏನಂತಾರೆ ಇದಕ್ಕ?
ನರ್ಗಿಸ್ ಮಂಡಕ್ಕಿ.
ನರ್ಗಿಸ್ ಮಂಡಳ.
ಹಾಂ,
ಮಂಡಕ್ಕಿ, ನರ್ಗಿಸ್ ಮಂಡಕ್ಕಿ.
ಮಂಡಕ್ಕಿ.
ಸೂಪರ್.
ಇವರಲ್ಲಿ ಸ್ಪೆಷಲಿ ನಾವು ಬರೋದು ಅಂದ್ರೆ ಗಿರ್ಮಿಟ್ ಮಂಡಕ್ಕಿ, ಸಾಯಂಕಾಲ ಮಿರ್ಚಿ, ಅಂಡ್ ಎಕ್ಸ್ಪೆಷಲಿ ಎಷ್ಟೊತ್ತಲ್ಲಿ ಬಂದ್ರು ನಿಮ್ಗೆ ಇಲ್ಲಿ ಇಡ್ಲಿ ಸಿಗತ್ತೆ. ಅದ್ರ ಜೊತೆ ತುಂಬಾ ಚೆನ್ನಾಗಿ ಸಾಂಬಾರ್ ಕೊಡ್ತಾರೆ. ನೀವು ಸಾಂಬಾರ್ ಎಷ್ಟು ಕೇಳಿದ್ರೆ ಅಷ್ಟು ಕೊಡ್ತಾರೆ. ಅಂಡ್ ದೋಸೆ ಇದ್ರೆ ಎಲ್ಲ ಸಿಗ್ತವೆ. ಹೊರಗಡೆಯಿಂದ ನೋಡಕ್ಕೆ ಅಷ್ಟು ನಿಮ್ಗೆ ಸ್ಪೆಷಲ್ ಆಗಿ ಅನಿಸ್ತಾ ಇದ್ರು, ಒಳಗ್ ಬಂದ್ಮೇಲೆ ಇಲ್ಲಿ ಒಂದ್ಸಲಿ ಬಂದವರು ಮತ್ತೆ ಮತ್ತೆ ಬರ್ತಾನೆ ಇರ್ತಾರೆ, ಯಾವಾಗ್ಲೂ ಬರ್ತಾನೆ ಇರ್ತಾರೆ. ಒಂದ್ಸಲಿ ಇಲ್ಲಿ ಫ್ಯಾನ್ ಆದವರು ನಾವು ಕಮ್ಮಿ ಅಂದ್ರು ಇಲ್ಲಿವರೆಗೂ ಒಂದು 22 ಇಯರ್ಸ್ ಇಂದ ಇವ್ರ ಹತ್ರ ನಾವು ಬರ್ತಾ ಇದೀವಿ. ನಾವು ಹಸ್ಬೆಂಡ್ ಅಂಡ್ ವೈಫ್ ಯಾವಾಗ್ಲೂ ಇಲ್ಲಿ ಬರ್ತಾ ಇದೀವಿ.
ಓಕೆ.
ಮಗಳು ಕೂಡ ಇಲ್ಲಿ ಇಡ್ಲಿ ತುಂಬಾ ಇಷ್ಟಪಡ್ತಾಳೆ.
ಹಾ
ನಾನು ಯಾವಾಗ್ಲೂ ಹುಷಾರಿಲ್ಲದೆ ಇದ್ರು ನನಗೆ ಯಾವಾಗ್ಲೂ ಇಲ್ಲಿ 13 ಅವರ್ಸ್ ಅಲ್ಲಿ ಯಾವಾಗಾದ್ರೂ ಇಡ್ಲಿ ಸಿಕ್ಕೇ ಸಿಗುತ್ತೆ. ಇವರಲ್ಲಿ ನಮ್ಮ ಮನೆಯವರು ಬಹಳ ಇಷ್ಟಪಡೋದಂದ್ರೆ ಗಿರ್ಮಿಟ್ಟು, ಮತ್ತೆ ಈ ಎಕ್ಸ್ಪೆಷಲಿ ಇವ್ರು ಗಿರ್ಮಿಟ್ಟಲ್ಲಿ ಏನದು ಆಲೂ ಚಿಪ್ಸ್ ಟೈಪ್ ಹಾಕೊಡ್ತಾರಲ್ಲ, ಅವೆಲ್ಲ ತುಂಬಾ ಇಷ್ಟಪಡ್ತೀವಿ ನಾವು.
ಹಾ,
ಈ ತರ ಆಲ್ಮೋಸ್ಟ್ ಎಲ್ಲೂ ನಮ್ಗೆ ಹಾವೇರಿಯಲ್ಲಿ ಸಿಗೋದೇ ಇಲ್ಲ girmit. So thank you, thanks a lot, thank you, ನಮಸ್ತೆ.
okay. Thank you, thank you, thank you madam. ಹಾ, Badukina Butthi ನೋಡ್ತೀನಿ ಅಂತಂದ್ರೆ ಏನ್ ಇಷ್ಟ ಆಗುತ್ತೆ ಅದರಲ್ಲಿ?
ಬದುಕಿನ ಬುತ್ತಿಯಲ್ಲಿ ಎಲ್ಲ ಕಡೆದ್ದು ನೀವು ತಗೊಂಡ್ ಬಂದು ಅಲ್ಲಿ ನಮಗೆ ವೀಕ್ಷಕರಿಗೆ ತೋರಿಸ್ತಿರಲ್ಲ, ಅದು ನಮಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾನೇ ಖುಷಿ ಅನ್ಸುತ್ತೆ. ಬದುಕಿನ ಬುತ್ತಿ ಅರಸಿ ತುಂಬಾ ಜನ ಓಡಾಡ್ತಾ ಇರ್ತಾರೆ. ಸೊ ಅಂಥವ್ರಿಗೆ ಇವೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಎಷ್ಟೋ ಜನಕ್ಕೆ ತುಂಬಾ ಕಾಸ್ಟ್ಲಿ ದುಡ್ಡನ್ನ ಕೊಟ್ಟು ಈಗಿನ ಕಾಲದಲ್ಲಿ ತಿನ್ನಕ್ ಆಗೋದಿಲ್ಲ, ಅಂಥವ್ರಿಗೆ ಇದೆಲ್ಲ ಒಂದು ಮಾದರಿ ಆಗುತ್ತೆ. ಸೊ ಅಂಥವ್ರು ಇಂತಲ್ಲಿ ಬಂದು ಕ್ಲೀನ್ಲಿನೆಸ್ ಇರುತ್ತೆ, ಪ್ಲಸ್ ಊಟನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು.
ಸಾಹೇಬ್ರ, ನಿಮ್ಮ ಹೆಸರ್ರಿ?
ಹಾಂ,
ಹಾ ಹಾ, ನೀವ್ ಎಷ್ಟು ವರ್ಷದಿಂದ ಮಾಡತ್ತೀರಿ?
ಅಬ್ದುಲ್ ಖಾದರ್.
4 ವರ್ಷ ಆಯ್ತದೆ.
4 ವರ್ಷ ಆತ.
4 ವರ್ಷ.
ಹಾ, ಏನ್ ಹೇಳ್ತೀರಿ ಸಾಹೇಬ್ರ ಬಗ್ಗೆ?
ಏ ಚಲೋ ಅದ.
ಚಲೋ ಅದಾರ. ಹಾ, ಏನ್ ವಡಾ ಸ್ಪೆಷಲಿಸ್ಟ್ ನೀವು?
ಹೌದು, ವಡಾ ತಿಂಡಿ ಗಿಂಡಿ ಎಲ್ಲ, ತಿಂಡಿ ಎಲ್ಲ ಎಲ್ಲ ಐಟಮು.
ಹಾ, ಓಕೆ. ಹಾ, ಎಲ್ಲ ಮೇನ್ ಕುಕ್ ನೀವು ಇಲ್ಲಿ, ಹೌದನ್ರಿ?
ಹಾಂ, ಮೇನ್ ಕುಕ್. ಹೌದು,
ನಿಮಗೆ ಹೆಂಗ್ ಬಂತ್ರಿ ಇದು? ಯಾವಾಗ ಕಲ್ತ್ರಿ? ಯಾರ ಕಲ್ಸಿದ್ರ ನೀವು?
ಇದು ನಮ್ಮ ಅಜ್ಜ ಕಾಲದಾಗಿಂದ ತಂದಿದೆ.
ನಿಮ್ಮ ಅಜ್ಜರ ಕಾಲದಿಂದ?
ಹ್ಞೂ ಹೌದು
ಓಕೆ, ಅವರು ಅಡಿಗೆ ಮಾಡ್ತಿದ್ರು?
ಹೌದು, ನಮ್ಮ ಅಜ್ಜ ಕಾಲದಾಗಿಂದ ತಂದೆ, ಅಬ್ದುಲ್ ಸಾಬ್ ಅಂತ ಹೇಳಿ.
ಹಾ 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 ಹಾ, ಭಾರಿ ಫೇಮಸ್ ಅಡಿಗೆ ಮಾಡ್ರ ಅವ್ರು.
ಹ್ಞೂ ಅವಾಗಿನಿಂದ
ಹಾ, ಏನ್ ಭಾರಿ ಮಾಡ್ರ ಅವ್ರು? ಏನ್ ಮಾಡ್ತಿದ್ರು ಭಾರಿ ಅವ್ರು?
ಅದೇನದ ಮಂಡಕ್ಕಿ ಪಂಡಕ್ಕಿ ಅವೆಲ್ಲ ಹಳ್ಳ್ಯಾಗ ರೀ, ವರದಿ ನೆರೆಗೆಲ್ಲರ ನಾವು ಹಳ್ಳ್ಯಾಗ
ಹಾ ಹಾ
ವರ್ದಿ ನೆರೆ
ಮಂಡಕ್ಕಿ. ಹಾಂ,
ಹಾ,
ಜೋರ ಹೇಳ್ರಿ, ವರ್ದಿ ನೆರೆ.
ವರದಿ ನೆರೆಗೆಲ್ಲರ ನಾವು.
ಹೌದನ್ರಿ?
ಹಾಂ, ಹಳ್ಳಿಯದು
ಹಾ ಹಾ ಹಾ, ಓಕೆ ಓಕೆ ಓಕೆ. ಹಾ, ಅವರಿಂದ ಕಲ್ತ್ ಮಾಡಾಕತ್ತೀರಿ ಈಗ. ಹಾ, ಏನ್ ಇವು ಬಹಳ ದೊಡ್ಡವದವಪ್ಪ, ಯಾವ ಏನ್ ಹಿಟ್ಟಿದ?
ನಾವೇನು ಕಲ್ತಿದ್ದೆ ಇದು ಮೇಲೆ ಇಟ್ಟಿರಿ ಸರ್.
ಮೈದಾ ಹಿಟ್ಟಿಂದ.
ಹೌದೌದು,
ಹಾ ಹಾ ಹಾ,
ಅದ್ರ ಹೆಸರು ಹೇಳ್ರಿ.
ಮೈಸೂರು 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 ಬಜ್ಜಿ.
ಮೈಸೂರ್ ಮೈಸೂರ್ ಬಜ್ಜಿ, ಮೈಸೂರ್ ಬಜ್ಜಿ ಹಾವೇರ್ಯಾಗ.
ಹ್ಞೂ ಹಾವೇರ್ಯಾಗ
ಏ ಭಾರಿ ಆತಲ್ಲ. ಹಾ, ಜಾಸ್ತಿ ಖರ್ಚಾಗೋದು ಇದನ್ರಿ ಇಲ್ಲಿ?
ಜಾಸ್ತಿ ವಡಾ ರೀ, ಇಡ್ಲಿ ವಡಾ, ಮೈಸೂರು ಬಜ್ಜಿ, ಮಿರ್ಚಿ.
ಹಾ ಹಾ, ಏನೇನ್ ಮಾಡಿರಿ ರೇಟ್?
ಹ್ಞೂ.
2 ಇಡ್ಲಿ ಒಂದು ವಡೆ 44.
44.
ಹ್ಞೂ ಸರ್.
ಮತ್ರಿ
ಮತ್ತೆ ಮೈಸೂರು ಬಜ್ಜಿ ಪ್ಲೇಟ್ 4 ಬರುತ್ತೆ ರೀ, 36. ಸಿಂಗಲ್ 2 ಬರುತ್ತೆ.
ಮೈಸೂರ್ ಬಜ್ಜಿ ಏನ್ರಿ ಅವು?
ಹಾಂ, ಇದು ಮೈಸೂರು ಬಜ್ಜಿ ಸರ್.
ಏ ಭಾರಿ ದೊಡ್ಡವದವಪ್ಪ ಅವು. ಹಾ, ಎಷ್ಟವು?
ಹೌದು ಸರ್. ಅದು ಪ್ಲೇಟ್ 36 ಸರ್, ಸಿಂಗಲ್ 18.
ಸಿಂಗಲ್ 18.
ಹೌದು ಸರ್.
ಹಾ, ಒಂದ್ ಪ್ಲೇಟ್ 36.
36 ಸರ್, 40. ಹ್ಞೂ ರೀ.
ಓಕೆ, ಮತ್ತೆ?
ಮತ್ತೆ ಮಿರ್ಚಿ ಮಾಡ್ತೀವಿ ಸರ್.
ಹಾ
ಮಿರ್ಚಿ ಮಾಡ್ತೀವಿ, ಇಡ್ಲಿ ಮಾಡ್ತೀವಿ ರೀ, ಮಂಡಕ್ಕಿ ಮಾಡ್ತೀವಿ, ಪೂರಿ, ಶೇರಾ ಉಪ್ಪಿಟ್ಟು, ಇಡ್ಲಿ.
ಹಾ ಹಾ, ಮಿರ್ಚಿ ಹೆಂಗ್ ಕೊಡ್ತೀರಿ?
ಮಿರ್ಚಿ 10 ರೂಪಾಯಿ ಒಂದು ಸರ್.
10 ರೂಪಾಯಿಗೆ ಒಂದು.
ಹೌದು ಸರ್.
ಓಕೆ, ಜಾಸ್ತಿ ನಿಮ್ಮಲ್ಲಿ ಸೇಲ್ ಆಗೋದು ಯಾವ್ದ್ರಿ?
ಜಾಸ್ತಿ ಇಡ್ಲಿ ವಡೆ ಸರ್, ಇಡ್ಲಿ ವಡೆ, ಪೂರಿ, ಶೇರಾ ಉಪ್ಪಿಟ್ಟು.
ಹಾ, ಓಕೆ.
Okay sir.
ಹಾ,
ರೈಸು ಮಾಡ್ತೀವಿ, ನರ್ಗಿಸ್ ಮಂಡಕ್ಕಿ ಮಾಡ್ತೀವಿ ಸರ್. ಸ್ಪೆಷಲ್ ಅಂದರೆ ಇಡ್ಲಿ ವಡ, ಮಂಡಕ್ಕಿ, ನರ್ಗಿಸ್ ಮಂಡಕ್ಕಿ
ಹೌದಾ? ಹಾ ಹಾ ಹಾ, ನಿಮ್ಮ ಅಂಗಡಿ ಅಡ್ರೆಸ್ ಹೇಳ್ಬಿಡ್ರಿ.
ಸರ್. ನಮ್ಮದು ಚನ್ನಬಸಪ್ಪ ಪ್ಯಾಂಟ್ ಸರ್. ನಾವು ಚನ್ನಬಸಪ್ಪ ಪ್ಯಾಂಟ್ ಸರ್, ಗಾಣಿಗೇರ್ ಸರ್. ನಾವು ಗಾಣಿಗೇರ್.
ಹಾ, ಗಾಣಿಗೆರ.
ಹೌದು ಸರ್.
ಇದು ಎಲ್ಲಿ ಬರುತ್ತೆ ಇದು?
ಇದು ಕಾಗಿನೆಲೆ ಬಸ್ ಸ್ಟ್ಯಾಂಡ್ ಸರ್.
ಹಾ, Kaginele,
Kaginele bus stand, bus stand sir, bus stand ಎದುರುಗಡೆ ಸರ್.
ಎದುರಿಗೆ
Kaginele bus stand ಎದುರಿಗೆ
ಹೌದು ಸರ್. ಗೌರ್ಮೆಂಟ್ ಆಸ್ಪತ್ರೆ ಅಂದ್ರೆ ಓಕೆ.
ಗೌರ್ಮೆಂಟ್ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ,
ಹಾಂ, ಜಿಲ್ಲಾ ಆಸ್ಪತ್ರೆ.
ಗೌರ್ಮೆಂಟ್ ಹಾಸ್ಪಿಟ್ಲ್ ಐತೆ, ಅದರ ಎದುರುಗಡೆ ಚನ್ನಬಸಪ್ಪ & ಸನ್ಸ್ ಅಂದ್ರೆ
ಜಿಲ್ಲಾ
ಹೌದು ಸರ್, ಹೌದು ಸರ್.
ಸಾಕು. ಏ ಭಾರಿ ಆತಲ್ಲ.
ತುಂಬಾ ರುಚಿಕರವಾದ ಟೇಸ್ಟಿಂಗ್ ಎಲ್ಲ ಇರುತ್ತೆ.
ಹಾ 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 ಹಾ
ಇಡ್ಲಿ, ವಡ, ಮೈಸೂರು ಬಜ್ಜಿ, ನರ್ಗೀಸ್ ಮಂಡಕ್ಕಿ. ಮಧ್ಯಾಹ್ನ ಊಟ ಕೊಡ್ತಾರ, ರೊಟ್ಟಿ ಕೊಡ್ತಾರ, ಚಪಾತಿ ಕೊಡ್ತಾರ, ಮತ್ತು ರೈಸ್ ಬೇಕಾದ್ರೆ ರೈಸ್ ಸಾಂಬಾರ ಕೊಡ್ತಾರ.
ಹಾ ಹಾ,
ತುಂಬಾ ಚೆನ್ನಾಗಿ ಟೇಸ್ಟ್ ಇರ್ತೈತಿ. ಎಲ್ಲ ಗ್ರಾಹಕರು ಬಂದು ನಾವು ಚೆನ್ನಾಗಿ ಇರುತ್ತೆ ಅಂತೇಳಿ ಒಳ್ಳೆ ಆಹಾರ ಉಪಹಾರ ಚೆನ್ನಾಗಿರುತ್ತೆ ಅಂತ ತೊಗೊಂತೇವೆ.
ಒಟ್ನಲ್ಲಿ ಹಾವೇರಿಗೆ ಫೇಮಸ್ ಹೋಟ್ಲ್.
ಹೌದು, ಫೇಮಸ್ ಹೋಟೆಲ್, ಚೆನ್ನಾಗಿರ್ತೈತಿ, ಒಳ್ಳೆ ಹೋಟೆಲ್.
ಹಾ, ನೀವು ಮೊದ್ಲಿಂದ ಹಳಬ್ರ ನೀವು.
ಹೌದು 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 ಹೌದು, ಹಳಬ್ರಿ, ಭಾಳ ಹಳಬ್ರಿ.
ಹಾ, ಓಕೆ ಓಕೆ.
ಇವತ್ತಿಗೆ ಚೆನ್ನಾಗಿ
ಹಂಗಾರೆ ಚನ್ನಬಸಪ್ಪ ಅವ್ರು ನಿಮ್ಗೆ ನೋಡಿರ್ಬೇಕಲ್ಲ ನೀವು?
ನೋಡಿದೇವ್ರಿ, ನೋಡಿದೇವ್ರಿ.
ಹಾ, ಹೇಳ್ರಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರು ಬೇರೆ ಅಲ್ರಿ, ನಮ್ಮ ಮಾವಾರ ಆಗ್ಬೇಕ್ರಿ ಅವರು.
ನಿಮ್ಮ ಅವ್ರ ಆಗ್ಬೇಕನ್ರಿ?
ಹೌದ್ರಿ, ಹೌದು ಹೌದು ಹೌದು.
ಹಾ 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 ಹಾ
ನಮ್ದು ಪ್ರಾಪರ್ ಕನ್ವಳ್ಳಿ. ನಾವು ಇಲ್ಲಿಗೆ ವ್ಯಾಪಾರ ಮಾಡಕ್ಕೆ ಬರ್ತಿದ್ವಿ.
ಹಾ,
ಡೈಲಿ ಬಂದು ಇಲ್ಲಿ ನಾಷ್ಟ ಆಯ್ತು, ಟಿಫನ್ ಆಯ್ತು, ಏನೋ ಮಾಡಿದ್ರೆ ಬಂದು ಹೋಗ್ತೇವೆ.
ಭಾರಿ ಆತಲ್ಲ.
ಚೆನ್ನಾಗಿ ಮಾಡ್ತಾರೆ ನಾಷ್ಟ ಗೀಷ್ಟ ಎಲ್ಲ ವ್ಯವಸ್ಥೆ ಅಷ್ಟು ಅಳಿಯ ಮಾವ ಎಲ್ಲರೂ ಕೂಡ ಒಟ್ಟಿಗೆ ಸಂಸಾರ ನಡೆಸ್ತಾರೆ.
ಹಾ, super. Thank you sir, thank you.
ಚೆನ್ನಾಗಿ.
ಈಗ ನಾನು ಬಹಳ ಖುಷಿಯಾಗಿದ್ದೇನೆ, ನಿಮ್ಮ ಮಳೆಯಾರು ಹೇಳ್ತಿದ್ರು ಒಟ್ಟು ಕುಟುಂಬ ನಾವಿನ್ನೂ ಜೀವನ ನಡೆಸ್ತಾ ಇದೀವಿ.
ಹಾಂ, ಹೌದು ಇದಾರೆ ರೀ. ಹೌದು ಹೌದು ಹೌದು.
ಬಹಳ ಖುಷಿ ಆಯ್ತು ನನಗಂತೂ.
ಇದಾರೆ, ನಾವು ಮೂರು ಮಂದಿ ರೀ. ಅವರು ಇಲ್ಲೇ ಇರ್ತಾರೆ.
ಹಾ
ಅವ್ರ ಅಪ್ಪರ್ ದುಡಿತಿದ್ರಿ, ಈಗ ಇವರು ಇಲ್ಲೇ ಇರ್ತಾರೆ. ಇಬ್ಬರ ಅಣ್ಣ ತಮ್ಮ ಅದಾರ್ರಿ.
ಹಾ
ನಮ್ಮ ಅಕ್ಕರ ಕಾಸು ಮಕ್ಕಳ್ರಿ ಅವ್ರು, ನಮ್ಮ ಅಕ್ಕ ಸ್ವಂತ.
ಹಾ. ಒಟ್ಟು ನೋಡಿ, ಒಟ್ಟು ಕುಟುಂಬ ಇರೋದ್ರಿಂದ ಈ ಹೋಟ್ಲ್ ಎಲ್ರಿಗೂ ಕೆಲಸ ಕೊಟ್ಟಿದೆ, ಎಲ್ರ ಜೀವನ ಕಟ್ಟಿಕೊಟ್ಟಿದೆ ಅಲ್ವಾ?
ಹೌದು ಹೌದು ಹೌದು. ಭಾಳ ಇಲ್ಲ ಇಲ್ಲ, ನಮ್ಮಪ್ಪರ ಹಿಸ್ಟ್ರಿ ಕೇಳಿದ್ರೆ ಇದು ನಮ್ಮಪ್ಪರ ಫಸ್ಟ್ ಇಲ್ಲಿ ಸಿಂಧೂರ್ ಲಕ್ಷ್ಮಣ ನಾಟಕ ಇತ್ರಿ.
ಬಹಳ ಖುಷಿ ಆಯ್ತ್ರಪ್ಪ ನನಗೆ. ಹಾ ಹಾ ಹಾ.
ಈ ತಾರಾ ಪ್ಲಾಜಾ ಐತಲ್ರಿ, ಇದ್ರ ಪಕ್ಕಕ್ಕೆ ಈಗ ಇದು ಬೇನ್ ಗಿಡ ಕಾಣ್ತದ ನೋಡ್ರಿ.
ಹ್ಮ್ ಹ್ಮ್.
ಮೊದ್ಲು ಸಿಂಧೂರ್ ಲಕ್ಷ್ಮಣ ನಾಟಕ ಇದ್ದಾಗ ಅಲ್ಲಿ ಗುಮ್ಚಿ ಮಾಡ್ಕೊಂಡಿದ್ದಾರೆ ನಮ್ಮಪ್ಪರ ಫಸ್ಟಿಗೆ.
ಏನ್ ಮಾಡ್ತಿದ್ರು?
ಗುಮ್ಚಿ ಒಳಗ ಅಂಗಡಿ ಸ್ಟಾರ್ಟ್ ಮಾಡಿದ್ರು ಫಸ್ಟ್.
ಹಾ ಹಾ
ಸಿಂಧೂರ್ ಲಕ್ಷ್ಮಣ ನಾಟಕ ಬಂದತ್ರಿ ಅವಾಗ.
ಹಾ ಹಾ ಹಾ.
ಅಲ್ಲಿ ಗುಮ್ಚಿಯಿಂದ ಸ್ಟಾರ್ಟ್ ಮಾಡಿದ್ ನಾವು ಇಲ್ಲಿವರೆಗೆ ಬಂದವ್ರಿ.
ಮೊದಲು ಶುರುವಾಗಿದ್ದಲ್ಲೇ ನಾಟಕದ ಕಂಪನಿಯಲ್ಲಿ.
ಹೌದು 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 ಹೌದು, ಭಾಳ ಹೌದು ಹೌದು ಹೌದು.
ನೀವಿನ್ನ ಸಣ್ಣರವಾಗ. ಹಾ,
ನಾವು ಒಂದು ವರ್ಷದಾರ ಇಲ್ಲಿ ಭಾಳ ಅಂದ್ರೆ.
ಅಷ್ಟ.
ಹಾಂ, ಭಾಳ ಅಂದ್ರೆ ಅವಾಗಿನಿಂದ ಸ್ಟಾರ್ಟ್ ಮಾಡಿದ್ದೆ.
ಹಾ, ಓಕೆ.
ಆವಾಗ್ಲಿಂದ ಇಲ್ಲಿ ಚಪ್ರದ ಅಂಗಡಿ, ಆಮೇಲೆ ಇಲ್ಲಿ ಬಂದಿದ್ರು.
ಅದಾದ್ಮೇಲೆ ಚಪ್ರದ ಅಂಗಡಿ ಹಾಕೊಂಡಿದ್ರಿ ಇದೇ ಜಾಗ ಆ ಕಡೆ ಬಾಜುಕ.
ಹಾಂ ಹಾಕಿ, ಹಾಂ, ಆ ಕಡೆ ಬಾಜುಕ್ ರೀ, ದರ್ಗಾ ಕಾಂಪ್ಲೆಕ್ಸ್ ಇಲ್ಲಿ ಬಂದ್ರಿ ಮಲ್ಲೆ
ಆಮೇಲೆ ಈ ಬಿಲ್ಡಿಂಗಿಗೆ ಬಂದ್ರಿ ನೋಡ್ರಿ. ನಾಟಕ ಕಂಪನಿಯಿಂದ ಶುರುವಾಗಿದ್ದು ಚಪ್ರದ ಅಂಗಡಿ, ಚಪ್ರದಿಂದ ಈ ಬಿಲ್ಡಿಂಗ್ ಈಗ.
ಬಿಲ್ಡಿಂಗ್. ಹೌದು ಹೌದು ಹೌದು.
ಹಾ, 38 ವರ್ಷದಲ್ಲಿ ಇಷ್ಟೆಲ್ಲ ಆಗಿದೆ.
40 ವರ್ಷ ಚಿಲ್ರ ರೀ, 38.
40 ವರ್ಷ ಆಗತ್ತೆ, ಇನ್ನೂ ಹೆಚ್ಚಾಗಿದೆ.
ಹೌದು ಹೌದು,
ಭಾರಿ ಮಸ್ತ್ ಐತ್ರಪ್ಪ ಕತಿ. ಹಾ, ಓಕೆ. ಮುಂದಿನ ನಿಮ್ಮ ಇದು ಏನ್ ಸರ್, ಇನ್ನೂ ದೊಡ್ಡದು ಮಾಡ್ಬೇಕಂತಿದ್ಯಾ?
ಮಾಡ್ಬೇಕ್ರಿ.
ಯಾಕಂದ್ರೆ ಬರ್ತಾ ಬರ್ತಾ ಸಂಸಾರಗಳು ದೊಡ್ಡದಾಗುತ್ತೆ, ಬೆಳೀತಾ ಹೋಗುತ್ತೆ.
ಹೌದು ಹೌದು
ಆಮೇಲೆ ಎಲ್ರದ್ದು ಎಜುಕೇಶನ್ ಹೇಗಿದೆ?
ಹೌದು ಹೌದು. ಅದೇ ಅಡ್ಡಿ ಇಲ್ರಿ, ನಮ್ಮ ಅಪ್ಪರ ಹಾಕಿ ಕೊಟ್ಟಿದ್ದಲ್ರಿ, ಅವ್ರು ಹಾಕಿದ್ರು ನಡ್ಯಾಕತ್ತೈತ್ರಿ, ಅಡ್ಡಿ ಇಲ್ಲ.
ಹ್ಮ್, ನಡ್ಯಾಕತೈತಿ.
ಅಲ್ಲ
ಓಕೆ. ಹಾ, ಅವಾಗ ಎಷ್ಟಾಗೋದು ನಿಮ್ದು ಬಿಸ್ನೆಸ್ ಶುರುನಲ್ಲಿ?
ಇದ್ರಿ ಇತ್ರಿ ಅವಾಗ ಅಪ್ಪರ್ ಇದ್ದಾಗ ಇತ್ರಿ, ಈಗ ಒಂದ್ ಲೆವೆಲ್ ಅಡ್ಡಿ ಆಯ್ತು.
ಹಾ, ಒಂದ್ ಲೆವೆಲ್ನಾಗ ಐತಿ. ಹಾ ಹಾ, ಓಕೆ. ಹೆಂಗೆ ಡಿವೈಡ್ ಮಾಡ್ತೀರಿ ಇದನ್ನ? ಈಗ ಎಲ್ಲರೂ ಸೇರಿ ಮಾಡ್ತೀವಿ ಅಂತಂದ್ರೆ ಒಂದು ವ್ಯಾಪಾರ ಎಲ್ಲರೂ ಸೇರಿ ಮಾಡೋದು ಹೇಗೆ ಅದನ್ನ?
ಹಾಂ, ಏ ಕೂಡಿ ಅದಾವ್ರಿ, ನಾವು ಅಣ್ಣಾರ ಹಿರಿಯರಲ್ರಿ, ಅವ್ರ ನಡೆಸ್ತಾರ.
ಹೌದಾ?
ಹಾಂ, ಅವ್ರ ಇದು ಮಾಡಿ
ಏನ್ ಬಂದ್ರ ಅವರ ನೀವು ದುಡ್ದು ತಗೊಂಡ ಕೊಟ್ಟು ಬಿಡೋದೆ.
ಕೂಡಿ ಅದಾವಲ್ರಿ, ನಾವೆಲ್ಲರೂ ಕೂಡಿ ಅದಾವ.
ಹಾ, ಓಕೆ.
ಹೌದು.
ಏ ಭಾರಿ ಖುಷಿ ಆತ್ರಪ್ಪ ಬಂದಿಲ್ಲಿ ನಾನು ಇದನ್ನ ವಿಡಿಯೋ ಮಾಡಿದ್ದು.
ಸರ್ ನಾನು ಏಟ್ತ್ ಇದ್ದಾಗಿಂದನೂ ಇಲ್ಲೇ ಸ್ಕೂಲ್ ಕಲ್ತಿದ್ದೀನಿ ಸರ್. ನಮ್ಮ ಶಿಗ್ಗಾಂವ್ ಸರ್, ಇಲ್ಲೇ ಹುಕ್ಕೇರ್ ಮಠದಾಗ ಸ್ಕೂಲ್ ಕಲ್ತೀನಿ ರೀ.
ಹಾ, ಹ್ಮ್ ಹ್ಮ್.
ಅವಾಗಿಂದ ಬರಾತೀನಿ ಸರ್ ಇಲ್ಲಿ. ನನ್ಗೆ ಇಡ್ಲಿ ಭಾಳ ಇಷ್ಟ ಸರ್ ಇಲ್ಲಿ.
ಹೌದಾ?
ಹೌದು ಸರ್.
ಅದೇನ್ರಿ ಸ್ಪೆಷಲ್?
ರವಾ ಇಡ್ಲಿ ಸರ ಭಾಳ ಮೆದು ಇರುತ್ತೆ ಸರ್.
ಹಾ, ಹೌದಾ?
ಚಟ್ನಿ ಭಾಳ ಫೇಮಸ್ ಐತಿ ಸರ್. ಸಾಂಬಾರ ಒಂದ್ ಟೈಪ್ ಸೌತ್ ಇಂಡಿಯನ್ ಟೈಪ್ ಅನ್ಬೋದ್ರಿ.
ಹಾ
ಸಾಂಬಾರ ಅದ್ರಾಗ ಏನಂತಾರಲ್ರಿಪ್ಪ ಸರ್, ಅದೊಂಥರ ಟೇಸ್ಟ್ ಇರುತ್ತೆ ರೀ.
ಹಾ, ಹೌದಾ?
ಹಾಂ ಸರ್.
ಹಾ, ಬ್ರಾಹ್ಮಣರ ಸಾಂಬಾರ್ ಇದ್ದಂಗ ಇರುತ್ತ, ಹಿಂಗ ಪಂಗ ಹಾಕಿ ಮಾಡ್ತಾರೆ.
ಹಾಂ ಹಾಂ, ಕರೆಕ್ಟ್ ಸರ್, ಕರೆಕ್ಟ್. ಹಾಂ, ಹಿಂಗೆ ಹಾಕಿ ಮಾಡ್ತಾರೆ ಸರ್.
ಹೌದನ್ರಿ? ಹಾ ಹಾ, ಹೌದಾ?
ಅದು ನಮ್ಮ ಕಡೆ ಭಾಳ ಟೇಸ್ಟ್ ಅನ್ಸುತ್ತೆ. ಹಾಂ ಸರ್. ಹಾಂ ಹಾಂ.
ಅದಕ್ಕೆ ಫೇಮಸ್ ಅನ್ನ ಇಲ್ಲಿದೆ.
ಇಲ್ಲ ಸರ್, ಯಾವಾಗ ಕೊಟ್ರು ಬಿಸಿ ಬಿಸಿಯಾಗಿ ಕೊಡ್ತಾರೆ ಸರ್.
ಹಾ
ಏನೇ ತಗೋರಿ ಸರ್, ಪ್ರತಿಯೊಂದು ಐಟಮು ಬಿಸಿ ಬಿಸಿ ಆಗ ಕೊಡ್ತಾರೆ ಸರ್.
ಹಾ
ಭಾಳ ಫಾಸ್ಟ್ ಐತೆ ಸರ್.
ಹಾ, ಫಾಸ್ಟ್ ಅದಾರ, ಯಾರನ್ನೂ ನಿಂದ್ರಸಂಗಿಲ್ಲ, ಎಲ್ಲಾರನು ಕೆಡ.
ಇವ್ರ ಅಣ್ಣಾರ್ ಭಾಳ ಫಾಸ್ಟ್ ಇದ್ದಾರೆ, ಭಾಳ ಫಾಸ್ಟ್ ಇದ್ದಾರೆ. ಇಲ್ಲ ಸರ್, ಇಲ್ಲ ಇಲ್ಲ, ಬಿಸಿ ಬಿಸಿ ಸರ್ವ್ ಆಗುತ್ತೆ ಸರ್ ಎಲ್ಲರಿಗೂ.
ಓಕೆ. ಹಾ, ಹಂಗಾರ ಹಾವೇರಿಗೆ ಬಂದರೆ ಈ ಹೋಟೆಲ್ ಮಿಸ್ ಮಾಡ್ಬಾರ್ದು ಅಂತೀರಿ?
ಏ ಮಿಸ್ ಮಾಡ್ಬೇಡಿ ಸರ್. ನಾನು ಕೆಲ್ಸದ ಮೇಲೆ ಬಂದಿದ್ದೆ ಸರ್, ಶಿಗ್ಗಾವಿಯಿಂದ ಇಲ್ಲಿ ಕೆಲ್ಸಕ್ಕೆ ಬಂದಿದ್ದೆ ಸರ್.
ಹಾ ಹಾ,
ಇಲ್ಲಿ ನಾಷ್ಟಾ ಮಾಡಿ ಹೋಗೋಣ ಅಂತ ನಿಂದೇಶ್ ಹೊಂಟೇನಿ ರೀ.
ಹೌದಾ?
ಹಾಂ ಸರ್.
ಗೆಳೆಯರ, ನನ್ ಮುಂದೀಗ ನರ್ಗಿಸ್ ಮಂಡಳ ಅದಾವು. ಇಲ್ಲಿ ನೋಡ್ರಿ, ಭಯಂಕರ ಮಿರ್ಚಿ ಐತಿ. ಆಹಾ, ಇದನ್ನ ನೋಡಕ್ಕೂ ಚಂದ, ತಿನ್ನಕ್ಕಂತೂ ಭಾರಿ ಮಸ್ತ್ ಖಡಕ್ ಇರುತ್ತ. ಮಿರ್ಚಿ ಬಂದೈತಿ, ಜೊತೆಗೆ ಒಂದ್ ಚಟ್ನಿ ಐತಿ. ಆಮೇಲೆ ಅದ್ರ ಜೊತೆಗೆ ಬಹಳ ವಿಶೇಷ ಏನಂದ್ರ ಇವು ಇದ್ದ ಇರ್ತಾವ್ರಿ ನಮ್ ಕಡೆ. ಇದ್ರ ಜೊತೆಗೆ ನೀವು ನರ್ಗಿಸ್ ಮಂಡಳ ತಿಂತಾ ಇದ್ರ ಆಹಾ ಅದ್ಭುತ, ಸ್ವರ್ಗಕ್ಕೆ ಮೂರಗಣೆ ಅಂತ ಹೇಳ್ಬೋದು. ಹಂಗಾಗಿ ನೀವು ಹಾವೇರಿಗೆ ಬಂದಾಗ Channabasappa & Sons ಅಂತ ನೆನಪಿಟ್ಕೊಳ್ರಿ. ಕಾಗಿನೆಲೆ ಬಸ್ ಸ್ಟ್ಯಾಂಡ್ ಅಂತಿದೆ, ಅದರ ಎದುರಿಗಿರುವಂತದ್ದು ಈ ಹೋಟೆಲ್ 40 ವರ್ಷದಿಂದ ನಡೆದೈತಿ. ಎಷ್ಟು ಅದ್ಭುತ ಅಂತ ಹೇಳಿದ್ರೆ ಬಹಳ ಖುಷಿ ಆಗಿದ್ದು ಏನಂದ್ರೆ, ನನಗ 25 ಮಂದಿ ಒಂದ ಮನ್ಯಾಗ ಕೂಡಿ ಕುಟುಂಬ, ಕೂಡು ಕುಟುಂಬ ಇದು. ಹೋಟ್ಲ್ ತುಂಬಾ ಅವರ ಅದಾರ ಮತ್ತು ಎಲ್ಲರೂ ಸೇರಿ ಇದನ್ನ ನಡೆಸ್ತಾರ. ಎಲ್ಲ ಅಣ್ತಮ್ಗಳು, ದೊಡ್ಡಪ್ಪ, ಚಿಕ್ಕದಪ್ಪ, ಚಿಕ್ಕದೊಡ್ಡಪ್ಪನ ಮಕ್ಕಳು, ಹಿಂಗೆಲ್ಲರೂ ಸೇರಿ ಒಂದು ಹೋಟ್ಲ್ ನಡೆಸೋದಿದೆಯಲ್ಲ, ಅದು ಬಹಳ ನನಗೆ ಖುಷಿ ತರುವಂತ ವಿಚಾರ. ಹಾಗಾಗಿ ಒಟ್ಟು ಕುಟುಂಬ ಇದ್ರೆ ಖುಷಿನೂ ಇರುತ್ತೆ, ಪ್ರೀತಿನೂ ಇರುತ್ತೆ. ನಡಕ ಇಂಥ ಹೋಟೆಲ್ಗಳು ಆರಾಮಾಗಿ ನಡೀತಾವ ಅನ್ನೋದಕ್ಕೆ ಈ ಹೋಟೆಲ್ ಸಾಕ್ಷಿ. 40 ವರ್ಷದ ಹಳೇದು, ಟೇಬಲ್ಲು ಚೇರು ಎಲ್ಲ ಕತಿ ಹೇಳ್ತಾ ಇದೆ. ಬರ್ರಿ, ಒಂದ್ಸಲ ಟೇಸ್ಟ್ ಮಾಡ್ರಲ್ಲ, ಬಹಳ ಅದ್ಭುತವಾಗಿರುತ್ತೆ. ಹಾವೇರಿಗೆ ಬಂದ ಮಿಸ್ ಮಾಡ್ಬೇಡ್ರಿ. ನಾನೀಗ ಇದು ಆರಿ ಬಿಡುತ್ತೆ, ಮಿರ್ಚಿ ತಿಂತೀನಿ. ಅದ್ಭುತ. ನಮ್ಮ ಉತ್ತರ ಕರ್ನಾಟಕದ ಮಿರ್ಚಿ ಅಂದ್ರೆ ಮಿರ್ಚಿನೇ ನೋಡ್ರಿ, ಹೌದಲ್ಲ, ಮಸ್ತ್ ಐತಿ. ಇವೆಲ್ಲ ತಿನ್ನಕ್ಕಾಗಲ್ಲ. ಜೊತೆಗೆ ನಮ್ಮ ಕ್ಯಾಮ್ರಾಮನ್ ರವಿ ಅದಾರೆ, ಅವರು ಇದನ್ನ ಸ್ವೀಕರಿಸ್ತಾರೆ. ನಾವ್ ಇಲ್ಲಿಗೆ ಇದನ್ನ ಮುಗಿಸ್ತೀವಿ.